ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಕಾನ್ಸೆಪ್ಟು ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆದಂಥ ಒಂದು ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಸಾಕಷ್ಟು ಜನ ಈ ಹಿಂದೆಯೇ ತುಂಬ ದಿನಗಳ ಹಿಂದಿಂದನೇ ನನಗೆ ಸಾಕಷ್ಟು ಕಮೆಂಟ್ ಮಾಡ್ತಾ ಇದ್ದೀರಾ, ಒಂದು ವ್ಯಾಪಾರವನ್ನು ಮಾಡಬೇಕು ಅಂತಂದರೆ ಸುಮಾರು ವರ್ಷಗಳಿಂದ ನಾವು ವ್ಯಾಪಾರವನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ, ಬಟ್ ಅದರಲ್ಲಿ ಏನು ಇಂಪ್ರೂವ್ಮೆಂಟ್ ಕಾಣ್ತಾ ಇಲ್ಲ, ಸೊ ಏನು ಮಾಡಬೇಕು ಅಂತ. ಈ ಒಂದು ದಿನಕ್ಕೋಸ್ಕರನೇ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಸೊ ಇವಾಗಲೇ ಈ ವಿಡಿಯೋ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇಷ್ಟು ದಿನದವರೆಗೂ ನಾನು ಮಾಡಿರಲಿಲ್ಲ. ಬಟ್ ಇವತ್ತು ನಾನು ಹೇಳ್ತಾ ಇರುವಂಥದ್ದು ಈ ವಿಡಿಯೋದಲ್ಲಿ ಏನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಚಿಕ್ಕದಿರ್ಬೋದು ಅಥವಾ ದೊಡ್ಡದಿರ್ಬೋದು, ಬಿಸ್ನೆಸ್ಸನ್ನು ಮಾಡುವಾಗ ನೀವು ಯಾವ ಸ್ಕಿಲ್ಲನ್ನು ಅಳವಡಿಕೆ ಮಾಡ್ಕೋಬೇಕಾಗತ್ತೆ ಒಂದನೇದು. ಎರಡನೇದು, ಮನೆಯಲ್ಲಿ ಯಾರೇ business ಮಾಡಲಿ ಅದಕ್ಕೆ ಸಪೋರ್ಟಿವ್ ಆಗಿ ಮನೆಯಲ್ಲಿರುವಂಥ ಗೃಹಿಣಿಯರು ಏನು ಮಾಡಬೇಕು, ಅವ್ರಿಗೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಎರಡೂ ರೀತಿಯಿಂದನೂ ಕೂಡ ಅವರಿಗೆ ನಾವು ಸಪೋರ್ಟ್ ಮಾಡಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಮನೆಯಲ್ಲಿ ಗೃಹಿಣಿಯರು ಏನು ಮಾಡಬೇಕಾಗತ್ತೆ. ಇವಾಗ ಆಷಾಢ ಮಾಸ ಸ್ಟಾರ್ಟ್ ಆಯಿತು. ಈ ಆಷಾಢ ಮಾಸದಲ್ಲಿ ವ್ಯಾಪಾರ ವೃದ್ಧಿಗೋಸ್ಕರನೇ ಮಾಡುವಂಥ ಒಂದಿಷ್ಟು ಪೂಜೆಗಳಿದ್ದಾವೆ. ಸೊ ಅದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ಹಾಗೆ ವ್ಯಾಪಾರ ಮಾಡುವಾಗ ಏನೆಲ್ಲ ಸ್ಕಿಲ್ಲನ್ನು ಯೂಸ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ನಾವು ಅಳವಡಿಕೆ ಮಾಡ್ಕೊಳ್ತಾ ಇರುವಂಥದ್ದು. ಎಲ್ಲರೂ business ಮಾಡ್ತಾರೆ ಅಂತ ಹೇಳಿಬಿಟ್ಟು ನಾವು ಬಿಸ್ನೆಸ್ಸಲ್ಲಿ ತುಂಬಾ ಲಾಭ ಇದೆ, ನಾವು ಕೂಡ business ಮಾಡಬೇಕು ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಬಿಸ್ನೆಸ್ಸನ್ನು ಮಾಡೋಕ್ಕೆ ಹೋಗ್ಬಿಟ್ಟು ಲಾಸ್ ಆಗಿಬಿಟ್ಟು ತಮ್ಮ ಒಂದು ಲೈಫಲ್ಲಿ ಮತ್ತೆ ನಾವು ಬೇರೆ ಏನೂ business ಮಾಡಲಿಕ್ಕೆ ಮನಸ್ಸೇ ಬಂದಿರಬಾರ್ದು. ಅಯ್ಯೋ business ಮಾಡಿದರೆ ಲಾಸ್ ಆಗುತ್ತಪ್ಪ ಅನ್ನುವಂಥ ಮೈಂಡ್ಸೆಟ್ಟನ್ನು ಕ್ರಿಯೇಟ್ ಮಾಡ್ಕೊಬಿಟ್ಟಿರ್ತಾರೆ. ಸೊ ಆ ಥರ ಆಗಬಾರ್ದು ಅಂತಂದರೆ ಸಿಸ್ಟಮೆಟಿಕ್ ಆದಂಥ ಒಂದಿಷ್ಟನ್ನು ನಾವು ಪ್ಲ್ಯಾನನ್ನು ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ನೋಡೋದಾದರೆ ಇನ್ವೆಸ್ಟ್ಮೆಂಟು. ಇವಾಗ ನಾವು ಒಂದು ಬಂಡವಾಳ ಹೂಡಿಕೆಯನ್ನು ಮಾಡಬೇಕಾಗತ್ತೆ. ಯಾವುದೇ ಬಿಸ್ನೆಸ್ಸಿಗಾಗಿರ್ಬೋದು, ಅದಕ್ಕೆ ಹಾಕುವಂಥ ಅಮೌಂಟು ಎಷ್ಟರದ್ದಿರಬೇಕು ಅನ್ನೋದನ್ನು ನಾವು ಫಸ್ಟು ಫಿಕ್ಸ್ ಮಾಡ್ಕೋಬೇಕು. ಇವಾಗ ನೀವು ದೊಡ್ಡ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀರಂತಂದರೆ ಲಕ್ಷಗಟ್ಟಲೆ ಆಗಿರತ್ತೆ, ಚಿಕ್ಕ ಪ್ರಮಾಣದಲ್ಲಿ ಆಗ್ತಾ ಇದೆ ಅಂತಂದರೆ ಅದು ಸಾವಿರಗಟ್ಟಲೆ ಆಗಿರುತ್ತೆ. ನಾನು ಇವಾಗಿಲ್ಲಿ ಹೇಳ್ತಾ ಇರುವಂಥದ್ದು ದೊಡ್ಡ ದೊಡ್ಡ business ಮ್ಯಾನ್ಗಳಿಗೆ ಬೇಕಾಗಿರುವಂಥದ್ದಲ್ಲ. ಈ ಚಿಕ್ಕ ಪುಟ್ಟ ವ್ಯಾಪಾರವನ್ನು ಮಾಡ್ಕೊಂಡ್ಬಿಟ್ಟು ಜೀವನವನ್ನು ಸುಖಕರವಾಗಿ ಕಟ್ಕೊಳ್ಳಿಕ್ಕೆ ಏನು ಬೇಕಲ್ವಾ, ಸೊ ಅಂಥವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಒಂದೆರಡು ಜನ ಕಮೆಂಟ್ ಮಾಡಿದ್ರಿ, ನಮ್ಮದು ವ್ಯಾಪಾರ ಮಾಡ್ತಾಯಿದ್ದೀವಿ, ಸುಮಾರು ವರ್ಷಗಳಿಂದ ನಮ್ಮದು ಕಿರಾಣಿ ಶಾಪ್ ಇದೆ, ಬಟ್ ವ್ಯಾಪಾರವನ್ನು ನಾವು ಅಷ್ಟೊಂದು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಸೊ ಅದಕ್ಕೆ ಒಂದು ವಿಡಿಯೋ ಮಾಡಿ ಅಂತ. ಸೊ ನಾನಿಲ್ಲಿ ಇವಾಗ ಮಾಡ್ತಾ ಇರುವಂಥದ್ದು ಅಷ್ಟೇ, ಚಿಕ್ಕ ಚಿಕ್ಕ ವ್ಯಾಪಾರಸ್ಥರಿಗೆ ಯಾವ ಥರ ಹೆಲ್ಪ್ ಆಗುತ್ತೆ, ಯಾವ ಥರ ಅವ್ರ ಮೈಂಡ್ಸೆಟ್ಟನ್ನು ಮಾಡ್ಕೋಬೇಕು ಅಂತ ಅನ್ನುವಂಥ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಒಂದಿಷ್ಟು ಫಿಕ್ಸ್ ಆಗಿ ನೀವು ಒಂದಿಷ್ಟು ಬಂಡವಾಳವನ್ನು ಹಾಕಿರ್ತೀರ. ಸೊ ಆ ಅಮೌಂಟು ನಿಮಗೆ ಎಷ್ಟು ತಿಂಗಳಲ್ಲಿ ವಾಪಸ್ ನಿಮ್ಮ ಕೈ ಸೇರಬೇಕು ಅನ್ನುವಂಥ ಗೋಲನ್ನು ಸೆಟ್ ಮಾಡ್ಕೋಬೇಕು.
ಫಸ್ಟ್ ಇದನ್ನು ಮಾಡಲೇಬೇಕಾಗತ್ತೆ. ನೀವಿವಾಗ ಒಂದು ಚಿಕ್ಕದಾದಂಥ ಕಿರಾಣಿ ಶಾಪನ್ನು ಓಪನ್ ಮಾಡ್ಕೊಂಡಿದ್ದೀರ ಅಂತಂದರೆ ಅದಕ್ಕೊಂದು 50,000 ರೂಪಾಯಿ ಬಂಡವಾಳ ಹಾಕಿದ್ದೀರ ಅಂತ ಹೇಳಿದರೆ ಆ 50,000 ರೂಪಾಯಿ ನನಗೆ ರಿಟರ್ನ್ ಆಗಿ ಎಷ್ಟು ದಿನಕ್ಕೆ ಬರುತ್ತೆ, ಎಷ್ಟು ದಿನಕ್ಕೆ ಬರಬೇಕು ಅನ್ನುವಂಥದ್ದೊಂದು ಗೋಲನ್ನು ಫಿಕ್ಸ್ ಮಾಡ್ಕೋಬೇಕು. ನೀವು ಆ ಥರ ಗೋಲನ್ನು ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಏನೇನು ಬೇಕಲ್ವಾ ಆ ಥರ ನೀವು ದುಡಿತಾ ಹೋಗಬೇಕಾಗತ್ತೆ. ಬಟ್ ನಾವಿಲ್ಲಿ ಗೋಲನ್ನೇ ಫಿಕ್ಸ್ ಮಾಡ್ಕೊಳ್ಳಲ್ಲ, ಅಮೌಂಟ್ ಎಲ್ಲಿಂದನೋ ಅಡ್ಜಸ್ಟ್ಮೆಂಟ್ ಮಾಡಿಬಿಟ್ಟು ಹಾಕ್ಬಿಟ್ಟಿರ್ತೀವಿ. ಬಟ್ ಅದರಲ್ಲಿ ಎಷ್ಟು ಲಾಭ ಬರ್ತಾ ಇದೆ, ಎಷ್ಟು ಲಾಸ್ ಆಯಿತು, ಏನು ಅನ್ನುವಂಥದ್ದನ್ನು ನೋಡೋದೇ ಇಲ್ಲ. ಇದು ಸ್ಟಾರ್ಟಿಂಗಲ್ಲಿ ಆದರೆ ತದನಂತರ ಕಂಟಿನ್ಯೂ ಆಗಿ ನಾವು ಬಿಸ್ನೆಸ್ಸನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಲ್ವಾ. ಸೊ ಅದಕ್ಕೆ ಫಸ್ಟ್ ಇವಾಗ ಒಂದು 50,000 ಹಾಕಿದ್ದೀರಾ, 50,000 ರಿಟರ್ನ್ ಆಗಿ ಎಷ್ಟು ದಿನಕ್ಕೆ ನನಗೆ ಸಿಗತ್ತೆ ಅನ್ನುವಂಥದ್ದನ್ನು ಒಂದು ಗೋಲ್ ಫಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಮತ್ತೆ ಐಟಮ್ಸನ್ನು ಹಾಕ್ತಾನೇ ಇರ್ತೀರ. ಇವಾಗ ಒಂದು ತಿಂಗಳಲ್ಲಿ ಏನಿಲ್ಲ ಅಂತ ಹೇಳಿದರು, ಒಂದು ನಾನು ಜಸ್ಟ್ ಒಂದು ಚಿಕ್ಕದ ವ್ಯಾಪಾರದ ಹೇಳ್ತಾ ಇರೋವಂಥದ್ದು, ಒಂದು ಕಿರಾಣಿ ವ್ಯಾಪಾರಕ್ಕೆ ಸಂಬಂಧಪಟ್ಟಾಗೆ ಒಂದು 30,000 ರೂಪಾಯಿದ್ದು ಐಟಮ್ಸನ್ನು ಹಾಕ್ಸಿದ್ದೀರಾ ಅಂತ ಅಂದ್ಕೊಳ್ಳಿ. ಎಷ್ಟು ದಿನಕ್ಕೆ? ಒಂದು 15 ದಿನಕ್ಕೆ ಒಂದು 30,000 ರೂಪಾಯಿದ್ದು ಐಟಮ್ಸನ್ನು ಹಾಕ್ಸಿದ್ದೀರಾ. ಆ 30 ದಿನದಲ್ಲಿ ಎಲ್ಲನೂ ಖಾಲಿ ಆಗುತ್ತಾ? ಖಂಡಿತ ಆಗಲ್ಲ. ಏಕೆಂದರೆ ಹಾಕ್ಸಿರುವಂಥ ಐಟಮ್ಸು ಸಂಪೂರ್ಣವಾಗಿ ಎಲ್ಲವೂ ಕೂಡ ಆ 15 ದಿನದಲ್ಲೇ ಖಾಲಿ ಆಗಲ್ಲ. ಇದೆಲ್ರಿಗೂ ಗೊತ್ತಿರುವಂಥದ್ದೇ. ಬಿಸ್ನೆಸ್ಸನ್ನು ಯಾರು ಮಾಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ಗೊತ್ತಿರತ್ತೆ. ಹಾಕ್ಸಿರುವಂಥ ಅಮೌಂಟಿಂದಷ್ಟು ಸಾಮಾನುಗಳು ಖಾಲಿ ಆಗಿರಲ್ಲ. ಆದರೆ ನೀವಿಲ್ಲಿ ಮಾಡಬೇಕಾಗಿರೋದೇನು ಅಂದರೆ, ಹಳೆಯ ಐಟಮ್ಸು ನಿಮ್ಮ ಕಡೆ ಇರುತ್ತೆ, ಇವಾಗ ಹೊಸದಾಗಿನೂ ಕೂಡ ಹಾಕ್ಸಿರ್ತೀರ. ಅದು ಎಲ್ಲದರಲ್ಲೂ ಕೂಡ ನೀವು ಮಾರಾಟ ಮಾಡಿರುವಂಥದ್ದು ಎಷ್ಟು ಸೇಲ್ ಆಯಿತು ಅನ್ನುವಂಥದ್ದನ್ನು ನೋಡಬೇಕು. ಯಾವಾಗಲೂ ಕೂಡ ನಾವಷ್ಟೇ ಅದ್ರ ಮೇಲೆ ನಾವು ಸ್ವಲ್ಪ ಲಾಭ ಇಟ್ಕೊಂಡೇ ಮಾರಿರ್ತೀವಿ. ಸೊ ಮಾರಿರೋದ್ರಲ್ಲಿ ನಮಗೆ ಲಾಭ ಸಿಕ್ಕೇ ಸಿಕ್ಕಿರತ್ತೆ. ಸೊ ಅದನ್ನು ನಾವು ಪರ್ಸಂಟೇಜ್ ಮಾಡುವಂಥ ಅವಶ್ಯಕತೆ ಇಲ್ಲ. ಬಟ್ ನಮಗೆ ಎಷ್ಟು ಸೇಲ್ ಆಯಿತು, ಎಷ್ಟಿದೆ ಅಂತ ಅನ್ನುವಂಥದ್ದನ್ನು ನೋಡಬೇಕು ಅಂತಂದರೆ ನೀವು ಪ್ರತಿ ಒಂದನ್ನು ಕೂಡ ಲೆಕ್ಕವನ್ನು ಬರೆದಿಡೋದನ್ನು ಮರಿಬಾರ್ದು. ಸೊ ಎಲ್ಲದೂ ಕೂಡ ಇವತ್ತೇನು ಕೊಡ್ತೀರಾ ಅದನ್ನೆಲ್ಲದು ಒಂದು ನೋಟ್ಬುಕ್ಕನ್ನು ಮಾಡ್ಕೊಳ್ಳಿ. ಇವಾಗ ನೀವು 1 kg ಸಕ್ಕರೆ ಕೊಡ್ತೀರಾ, ಸೊ 1 kg ಸಕ್ಕರೆಗೆ ಎಷ್ಟು ಅಮೌಂಟ್ ತೊಗೊಂಡಿರ್ತೀರಾ, ಸೊ ಆ ಅಮೌಂಟನ್ನು ಬರೆಯೋದು, 1 kg ಸಕ್ಕರೆ ಅಂತ ಬರೆಯೋದು. ಅಥವಾ ಮತ್ತಿನ್ನೇನೋ ಕೊಟ್ಟಿರ್ತೀರಾ, ಒಂದು ಐಟಮ್ಸನ್ನು ಕೊಟ್ಟಿರ್ತೀರಾ, ಒಂದು 10 kg ಅಕ್ಕಿನ ಕೊಟ್ಟಿರ್ತೀರಾ, ಸೊ ಅದಕ್ಕೆ ಎಷ್ಟು ಅಮೌಂಟ್ ಆಗಿರುತ್ತೆ ಆ ಅಮೌಂಟನ್ನು ಹಚ್ಚೋದು, ಡೇಟ್ ಹಾಕಿಬಿಟ್ಟು ನೀವು ಬರಿತಾ ಹೋಗೋದು. ಅದನ್ನು ಒಂದು ವಾರಕ್ಕೋ 15 ದಿನಕ್ಕೋ ಅಥವಾ ಒಂದು ತಿಂಗಳಿಗೊಂದು ಸಾರಿನೋ ನೀವೇನು ಮಾಡಬೇಕಾಗತ್ತೆ, ಒಂದು ಮತ್ತೊಂದು ಸಪ್ರೇಟ್ ಆದಂಥ ಡೈರಿಯನ್ನು ಮಾಡ್ಕೊಳ್ಳಿ. ಆ ಮಂತಿಂದು ಇವಾಗ ಮೇ ತಿಂಗಳದ್ದು ಟೋಟಲ್ ಆಗಿರುವಂಥ ಎಲ್ಲ ಒಂದೊಂದೇ ದಿನದೆಲ್ಲದನ್ನು ಕೂಡ ಕೌಂಟ್ ಮಾಡ್ಕೊಳ್ಳಿ. ಅದನ್ನೆಲ್ಲ ಕೌಂಟ್ ಮಾಡಿ ಆದಮೇಲೆ ಒಂದು ತಿಂಗಳಿಗೆ ಎಷ್ಟು ಅಮೌಂಟ್ ಆಗಿರುತ್ತಲ್ವ ಅದನ್ನು ಆ ಮಂತಿನ ಒಂದು ವ್ಯಾಪಾರ ಅಂತ ಹೇಳಿ ಬರೆದಿಟ್ಕೊಳ್ಳಿ. ಈ ಥರ ನೀವು ಮಾಡ್ತಾ ಹೋದ್ರಿ ಅಂತ ಹೇಳಿದರೆ ನಿಮ್ಮ ಒಂದು ಬಿಸ್ನೆಸ್ಸಲ್ಲಿ ಲಾಭ ಆಗ್ತಾ ಇದೆಯಾ ಅಥವಾ ಲಾಸ್ ಆಗ್ತಾ ಇದೆಯಾ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ಬರ್ತಾ ಹೋಗುತ್ತೆ. ಈ ಕಡೆ ಇನ್ನೊಂದು ನೋಟ್ಬುಕ್ಕನ್ನು ಮಾಡ್ಕೊಳ್ಳಿ. ನೀವು ಎಷ್ಟು ಐಟಮ್ಸನ್ನು ತರಿಸ್ತಾ ಇದ್ದೀರಾ, ಇವಾಗ ತರಿಸ್ತಾ ಇರ್ತೀರಲ್ವಾ, ಸೊ ಎಷ್ಟೆಷ್ಟು ತರಿಸಿದ್ರಿ, ಯಾವ ಯಾವ ಡೇಟಿಗೆ ತರಿಸಿದ್ದೀರಾ ಅದನ್ನು ಬರೆದಿಟ್ಕೊಳ್ಳಿ. ಈ ಕಡೆ ಡೈಲಿ ಡೈಲಿ ವ್ಯಾಪಾರ ಆಗಿರೋದನ್ನು ಬರೆದಿಟ್ಕೊಳ್ಳಿ. ಒಂದು ತಿಂಗಳಾದಮೇಲೆ ನೀವೆಷ್ಟು ಐಟಮ್ಸನ್ನು ತರಿಸಿದ್ದೀರಾ, ಸೊ ಅದರಲ್ಲಿ ನೀವು ಎಷ್ಟು ವ್ಯಾಪಾರವನ್ನು ಮಾಡಿದ್ದೀರಾ ಅಂತ. ಅದರಲ್ಲಿ ನಿಮಗೆ ಸಮ ಸಮ ಬಂದಿತ್ತು ಅಂತಂದರೆ ತೊಂದರೆ ಇಲ್ಲ. ಅಂದರೆ ನೀವು ಸಮ ಸಮ ಬಂದಿತ್ತು ಅಂದರೆ ಇನ್ನೂ ಐಟಮ್ಸ್ ನಿಮ್ಮ ಕಡೆ ಇರುತ್ತೆ, ಸೊ ಲಾಭದಲ್ಲೇ ಇರ್ತೀರಾ. ತೀರಾ ಕಡಿಮೆ ಬರ್ತಾ ಇದೆ, 75%ಗಿಂತ ಕಡಿಮೆ ಬರ್ತಾ ಇದೆ ಅಂತಂದರೆ ನೀವು ಇನ್ನೂ ಏನೋ ಇಂಪ್ರೂವ್ಮೆಂಟನ್ನು ಮಾಡ್ಕೋಬೇಕು ಅಂತ ಅರ್ಥ. ಅಥವಾ ಇನ್ನೊಂದು ಸ್ವಲ್ಪ ಏನಾದರೂ ಜಾಸ್ತಿ ನೀವು ಹಾಕ್ಸಿರೋ ಅಮೌಂಟ್ಗಿಂತನೂ ಕೂಡ ಜಾಸ್ತಿನೇ ಏನಾದರೂ ವ್ಯಾಪಾರ ಆಗಿತ್ತು ಅಂತಂದರೆ that's good, ನಿಮ್ಮ ಒಂದು business ತುಂಬಾ ಅಂದರೆ ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂತ ಅರ್ಥ. ಸೊ ಇದನ್ನು ನೀವು ಫಸ್ಟು ಅರ್ಥ ಮಾಡ್ಕೋಬೇಕು. ನೀವು business ಮಾಡೋದೆಷ್ಟು ಇಂಪಾರ್ಟೆಂಟು, ಅದರಲ್ಲಿ ನಿಮಗೆ ಲಾಭ ಆಗ್ತಾ ಇದೆಯಾ ಅಥವಾ ಲಾಸ್ ಆಗ್ತಾ ಇದೆಯಾ, ನನಗೇನು ಆಗ್ತಾ ಇದೆ ಅನ್ನುವಂಥದ್ದನ್ನು ಬರೆದಿಡಲೇಬೇಕಾಗತ್ತೆ. ಇದು ಬರೆಯೋದು ನಿಮ್ಮದೊಂದು ಕೆಲಸ, ಇದು ಪ್ರತಿನಿತ್ಯನೂ ಕೂಡ ಇದನ್ನು ಮಾಡಲೇಬೇಕು. ಇವತ್ತು ಏನೇನು ಖರ್ಚು ಮಾಡಿರ್ತೀರಾ ಅದನ್ನು ಕೂಡ ಬರೆದಿಟ್ಕೊಳ್ಳಿ. ಸೇವಿಂಗ್ಸಲ್ಲಿ ಲಾಸ್ಟಿಗೆ ಒಂದು ತಿಂಗಳಾದಮೇಲೆ ಸೇವಿಂಗ್ ಎಷ್ಟು ಬಂದಿರುತ್ತೆ, ಇವತ್ತೊಂದು ವ್ಯಾಪಾರ ಬಂದಿರುತ್ತೆ, ಅಷ್ಟರಲ್ಲಿ ಒಂದು ಪರ್ಸೆಂಟೇಜ್ ಅಂತ ನೀವು ಮೈಂಡಲ್ಲಿ ನಿಮಗೆ ಗೊತ್ತಿರುತ್ತೆ, ಎಷ್ಟೋ ಒಂದು 5% 10% ನಿಮಗೆ ಲಾಭ ಆಗಿರುತ್ತೆ. ಆ ಲಾಭದ ಅಮೌಂಟಲ್ಲಿ ನೀವು ಖರ್ಚು ಮಾಡಿರ್ತೀರಲ್ವ, ಶಾಪಿಗೋಸ್ಕರನೇ ಖರ್ಚು ಮಾಡಿರ್ತೀರಲ್ವ, ಏನೋ ಒಂದಿಷ್ಟು ಕರೆಂಟ್ ಬಿಲ್ ಅಂತ ಇರುತ್ತೆ, ವಾಟರ್ ಬಿಲ್ ಅಂತ ಇರುತ್ತೆ, ಬಾಡಿಗೆ ಅಂತ ಇರುತ್ತೆ, ಸೊ ಅಥವಾ ಏನೋ ಒಂದು ರಿಪೇರಿ ಮಾಡಿಸಿರ್ತೀರ, ಇದೆಲ್ಲ ಒಂದು ಖರ್ಚಿರತ್ತಲ್ವ. ಆ ಖರ್ಚನ್ನು ಕೂಡ ನೀವೇನು ಮಾಡಬೇಕಾಗತ್ತೆ, ಬಂದಿರುವಂಥ ಸೇವಿಂಗ್ಸಲ್ಲಿ ನೀವು ಲೆಸ್ ಮಾಡಬೇಕಾಗತ್ತೆ. ಅಲ್ಲಿ ನೀವೇನಾದರೂ ಅಷ್ಟರಲ್ಲೂ ಕೂಡ ನಿಮ್ಮದೊಂದು ಪೇಮೆಂಟ್ ಅಂತ ಇರುತ್ತಲ್ವ, ನೀವು ದುಡಿತಾ ಇರ್ತೀರಲ್ವ, ನೀವು ಹೊರಗಡೆ ಹೋಗಿ ಎಲ್ಲೋ ದುಡಿತಾ ಇದ್ದೀರಂತಂದರೆ ಒಂದು ತಿಂಗಳಿಗೆ ಏನಿಲ್ಲ ಅಂತಂದರೂ ನಿಮಗೆ ಯಾವುದೋ ಒಂದು ಕಿರಾಣಿ ಶಾಪಲ್ಲಿ ಹೋಗಿ ಜಾಬ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೂ ಕೂಡ 10,000 ರಿಂದ 15,000 ರೂಪಾಯಿ ನಿಮಗೆ ಪೇಮೆಂಟ್ ಕೊಡ್ತಾರೆ. ಸೊ ಅಷ್ಟಾದರೂ ನಿಮಗೆ ಉಳಿದಿರಬೇಕು. ಅಷ್ಟಾದರೂ ಉಳೀತು ಅಂತ ಹೇಳಿದರೆ ಖಂಡಿತ ನೀವು ತುಂಬಾ ಚೆನ್ನಾಗಿ ವ್ಯಾಪಾರವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಇದನ್ನೊಂದು ಸ್ವಲ್ಪ ಮೈಂಡಲ್ಲಿ ಇಟ್ಕೋಬೇಕು. ಇನ್ನು ಎರಡನೇ ಪಾಯಿಂಟ್ ಹೇಳೋದಾದರೆ, ನೀವು ಯಾವುದೇ ಬಿಸ್ನೆಸ್ಸನ್ನು ಮಾಡಿ ಅದಕ್ಕೆ ಪೂರಕವಾಗಿ ಅದಕ್ಕೆ ಜೊತೆ ಜೊತೆಯಾಗಿ ಇನ್ನೊಂದು ಚಿಕ್ಕದು ಅಡಿಷ್ನಲ್ ಆಗಿ ಏನೋ ಒಂದು ಇನ್ನೊಂದನ್ನು ಬಿಸ್ನೆಸ್ಸನ್ನು ಮಾಡ್ತಾನೆ ಇರಬೇಕು. ಫಾರ್ ಎಕ್ಸಾಂಪಲ್ ಆಗಿ ನಾನು ಹೇಳ್ತೀನಿ, ನಮ್ಮದು ಕಿರಾಣಿ ಶಾಪ್ ಇದ್ದಾಗ ನಾವೇನೇನು ಮಾಡ್ತಾಯಿದ್ವಿ ಅಂತ ಹೇಳ್ತಾ ಇದ್ದೀನಿ. ಕಿರಾಣಿ ಶಾಪ್ ಜೊತೆ ಜೊತೆಗೆ ನಾವೇನು ಮಾಡ್ತಾಯಿದ್ವಿ ಅಂತಂದರೆ ಕಾಯಿನ್ ಬಾಕ್ಸ್ ಇತ್ತು, ಕಾಯಿನ್ ಬಾಕ್ಸ್ಗಳನ್ನು ವ್ಯಾಪಾರ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ STD booth ಇತ್ತು, ಅದ್ರ ಜೊತೆಗೆ ಫ್ಯಾಕ್ಸ್ ಇತ್ತು, ಅದ್ರ ಜೊತೆಗೆ ಕೊರಿಯರನ್ನು ಕೂಡ ಮಾಡ್ತಾಯಿದ್ವಿ. ಸೊ ಅಂದರೆ ನೀವು ಒಂದು ವ್ಯಾಪಾರ ಮಾಡ್ತಾಯಿದ್ದೀರಂತಂದರೆ ಅದಕ್ಕೆ ಒಂದರಲ್ಲೇ ಇರಬಾರ್ದು. ಒಂದು ತಿಂಗಳಲ್ಲಿ ಆ ವ್ಯಾಪಾರ ಡೌನ್ ಆದರೂ ಕೂಡ ಇನ್ನೊಂದು ವ್ಯಾಪಾರದಲ್ಲಿ ನಿಮ್ಮನ್ನು ಕೈ ಹಿಡಿಬೇಕು, ಅಂದರೆ ನೀವು ಕೆಳಗಿಳಿಲಿಕ್ಕೆ ಸಾಧ್ಯತೆ ಇಲ್ಲ. ಸೊ ಅದಕ್ಕೋಸ್ಕರ ಯಾವುದೇ ಒಂದು ವ್ಯಾಪಾರವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಅಡಿಷ್ನಲ್ ಆಗಿ ಇನ್ನೊಂದು ಚಿಕ್ಕದನ್ನು ಖಂಡಿತ ಅದಕ್ಕೊಂದು ಜೋಡ್ ಮಾಡ್ಕೊಂಡಿರಲೇಬೇಕು. ಸೊ ಈ ಥರ ಮಾಡ್ಕೊಂಡ್ರಿ ಅಂತ ಅಂದಾಗಲೂ ಕೂಡ ಅಷ್ಟೇ ನೀವು ಫೈನಾನ್ಸಿಯಲ್ ಆಗಿ ಫಿಟ್ ಇರ್ತೀರ.
ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಕೈ ಕೊಟ್ಟಾಗ ಇನ್ನೊಂದು business ನಿಮ್ಮನ್ನು ಕೈ ಹಿಡಿಯುತ್ತೆ. ಈ ಸ್ಕಿಲ್ಲನ್ನು ನೀವು ಖಂಡಿತ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡಿಕೊಳ್ಳೇಬೇಕು. ಅದು ಯಾವುದೇ business ಆಗಿರ್ಬೋದು, ಅದಕ್ಕೆ ರಿಲೇಟೆಡ್ ಆಗಿ ನೀವೇನು ಬೇಕಾದರೂ ಮಾಡ್ಕೋಬೋದು. ಇವಾಗ ಟೈಲರಿಂಗ್ ಏನಾದರೂ ನೀವು business ಮಾಡ್ತಾ ಇದ್ದೀರಂತಂದರೆ ಬಟ್ ಹೋಲ್ಸೇಲ್ ದರದಲ್ಲಿ ನಿಮಗೆ ಬಟ್ಟೆಗಳು ಸಿಗತ್ತೆ. ಸೊ ಅವನ್ನೆಲ್ಲವನ್ನು ಕೂಡ ಪರ್ಚೇಸ್ ಮಾಡಿ ಇಟ್ಕೊಂಡ್ಬಿಟ್ಟು ನಿಮ್ಮ ಕಸ್ಟಮರ್ಗೆ ನೀವು ಸೇಲ್ ಮಾಡ್ಬೋದು, ನೀವೇ ಅಲ್ಲಿ ಹೊಲ್ದು ಕೂಡ ಕೊಡ್ಬೋದು. ಸೊ ಈ ಥರ ರಿಲೇಟೆಡ್ ಆಗಿ ಏನೋ ಒಂದಿರತ್ತೆ. ಸೊ ಅದನ್ನು ಹುಡ್ಕೋಬೇಕು. ಹುಡ್ಕೊಂಡ್ಬಿಟ್ಟು ಅದಕ್ಕೆ ರಿಲೇಟೆಡ್ ಆಗಿರುವಂಥ ಮತ್ತೊಂದು ಒಂದು ಬಿಸ್ನೆಸ್ಸನ್ನು, ಚಿಕ್ಕದಾದಂಥ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಮೂರನೇದಾಗಿ ಮೋಸ್ಟ್ ಇಂಪಾರ್ಟೆಂಟ್ ಸೇವಿಂಗ್ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೇವ್ ಮಾಡುವಂಥದ್ದು. ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ದೊಡ್ಡದಿರ್ಬೋದು, ಚಿಕ್ಕದಿರ್ಬೋದು, ಯಾವುದೇ business ಆಗಿರಲಿ ಸೇವಿಂಗ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕಾಗಿರ್ಬೋದು ಅಥವಾ ಯಾವುದಾದ್ರೂ ನಿಮ್ಮ ಒಂದು ಪರ್ಸ್ನಲ್ ಆಗಿರುವಂಥ ಒಂದು ಯಾವುದೋ ಒಂದು ಕೆಲಸಕ್ಕೆ ಅದನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಮಾಡ್ತಾ ಇರೋಂಥ ವ್ಯಾಪಾರದಲ್ಲಿ ಸೇವಿಂಗ್ ಕೂಡ ತುಂಬಾ ಇಂಪಾರ್ಟೆಂಟು. ಅದಕ್ಕೆ ಏನು ಮಾಡಬೇಕು ಅಂತಂದರೆ ತುಂಬ ಸಿಂಪಲ್. ಇವತ್ತು ನಿಮ್ಮದು ಒಂದು ವ್ಯಾಪಾರ ಒಂದು 10,000 ರೂಪಾಯಿ ವ್ಯಾಪಾರ ಆಗ್ತಾ ಇದೆ ಅಂತ ಹೇಳಿದರೆ, ನೀವು ಅಲ್ಲಿ ಬಾಡಿಗೆ ಕಟ್ಟೋದಿರುತ್ತೆ ಅಥವಾ ವಾಟರ್ ಬಿಲ್, ಕರೆಂಟ್ ಬಿಲ್ ಇದೆಲ್ಲದೂ ಕೂಡ ಕಟ್ಟೋದಿರತ್ತೆ. ಅದ್ರ ಜೊತೆಗೆ ಯಾವುದೋ ಕಡೆಯಿಂದ ಐಟಮ್ಸನ್ನು ತರಿಸಿರ್ತೀರ, ಸೊ ಅವ್ರಿಗೂ ಕೊಡೋದಿರತ್ತೆ. ಅದನ್ನು ಕೂಡ ಎಲ್ಲ ನೋಡ್ಕೊಂಡ್ಬಿಟ್ಟು ನಿಮ್ಮ ಮನೆಗೂ ಕೂಡ ಬಳಕೆ ಮಾಡ್ಕೊಂಡ್ಬಿಟ್ಟು ಅಟ್ಲೀಸ್ಟ್ ಒಂದು 10,000 ರೂಪಾಯಿದಲ್ಲಿ 1,000 ರೂಪಾಯಿನಾದರೂ ನೀವೇನು ಮಾಡಬೇಕಾಗತ್ತೆ, ಪಿಗ್ನಿ ರೂಪದಲ್ಲಿ ಕಟ್ಟಬೇಕಾಗತ್ತೆ. ಅಂದರೆ ಇವಾಗ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಪಿಗ್ನಿಯನ್ನು ಮಾಡಿಸ್ತಾರೆ ಅಥವಾ ನ್ಯಾಷನಲೈಸ್ ಬ್ಯಾಂಕುಗಳಲ್ಲೂ ಕೂಡ ಪಿಗ್ನಿಯನ್ನು ಮಾಡಿಸ್ಬೋದು. ನಮ್ಮದೊಂದು ಅಕೌಂಟ ಓಪನ್ ಮಾಡಿಬಿಟ್ರೆ ಪಿಗ್ನಿ ಏಜೆಂಟ್ಗಳೇ ಬಂದುಬಿಟ್ಟು ತುಂಬಿಸ್ಕೊಂಡು ಹೋಗ್ತಾ ಇರ್ತಾರೆ. ಪ್ರತಿನಿತ್ಯನೂ ಕೂಡ ಸಂಜೆ ಬಂದು ತುಂಬಿಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇದನ್ನು ಮಸ್ಟ್ ಆ್ಯಂಡ್ should ಮಾಡಲೇಬೇಕು. ನಮ್ಗೆ ವ್ಯಾಪಾರನೇ ಜಾಸ್ತಿ ಆಗ್ತಾಯಿಲ್ಲ, ಅದರಲ್ಲಿ ಏನು ಮಾಡೋದು ಅಂತ ಹೇಳ್ಬೋದು. ಅವರು 50 ರೂಪಾಯಿದಿಂದ ಹಿಡಿದು ಕೂಡ ಕಟ್ಟಿಸ್ಕೊಳ್ತಾರೆ. ಸೊ ನಿಮಗೆ ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ನಿಮ್ಮ ವ್ಯಾಪಾರ ಪ್ರತಿನಿತ್ಯನೂ ಕೂಡ ಎಷ್ಟಾಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಅದರಲ್ಲಿ ಒಂದಿಷ್ಟು ಅಮೌಂಟನ್ನು ಎತ್ತಿಡಲೇಬೇಕು. ಸೊ ಇದೇ ನಿಮಗೆ ದೊಡ್ಡ ಸೇವಿಂಗು. ಒಂದು 6 ತಿಂಗಳಾದಮೇಲೆ, ವರ್ಷ ಆದಮೇಲೆ ಪಿಗ್ನಿ ಕ್ಲೋಸ್ ಆಗುತ್ತೆ. ಅವಾಗ ನಿಮಗೆ ಒಂದು ಅಮೌಂಟ್ ಅಂತ ಸಿಗತ್ತಲ್ವ, ಅದು ನಿಜವಾದ ಸೇವಿಂಗ್ ಆಗಿರುತ್ತೆ. ಏಕೆಂದರೆ ಇದ್ದಿದ್ರಲ್ಲೇ ನೀವು ಉಳಿದಿದ್ರಲ್ಲೇ ನೀವು ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀರಾ. ಆ ಕಡೆ ಎತ್ತಿಟ್ಟಿರೋಂಥ ಅಮೌಂಟ್ ಏನಿರುತ್ತಲ್ಲ ಅದೊಂದು ಕಡೆ ಸೇಫ್ ಆಗಿರುತ್ತೆ, ಸೇವ್ ಆಗಿರುತ್ತೆ. ಸೊ ಅವಾಗ ನಿಮ್ಮ ಕೈ ಸಿಕ್ಕಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಸೊ ಅದರಿಂದ ನೀವು ಮತ್ತೊಂದು ಏನಾದರೂ ಬಿಸ್ನೆಸ್ಸನ್ನು ಮಾಡ್ಬೋದು, ಅಥವಾ ಮನೆಗೆ ಏನಕ್ಕಾದರೂ ನೀವು ಯೂಸ್ ಮಾಡ್ಕೋಬೋದು, ಅಥವಾ ಎತ್ತಿ ಹಾಗೆ ಇಡ್ಬೋದು. ಸೊ ಇದು ಕೂಡ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೇವಿಂಗನ್ನು ಮಾಡುವಂಥ ಒಂದು ಸ್ಕಿಲ್ ಇದೆಯಲ್ಲ, ಸೊ ಇದನ್ನು ಕೂಡ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಅದು ಎಷ್ಟು ದೊಡ್ಡ business ಆಗಿರಲಿ, ಚಿಕ್ಕ business ಆಗಿರಲಿ, ಇವತ್ತು 100 ರೂಪಾಯಿ ವ್ಯಾಪಾರ ಆದರೂ ಕೂಡ 10 ರೂಪಾಯಿನ ತೆಗೆದಿಡಲೇಬೇಕು. 10,000 ರೂಪಾಯಿ ಆಯಿತು ಅಂತಂದರೆ 1,000 ರೂಪಾಯಿನಾದರೂ ನೀವು ತೆಗೆದಿಡಲೇಬೇಕು. ಸೊ ಇದನ್ನು ನೀವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಬಿಡಿ. ಏನಾದರೂ ಆಗಲಿ ನಾನು ಇಷ್ಟನ್ನು ಎತ್ತಿಡಲೇಬೇಕು ಅಂತ ಅಂದ್ಕೊಂಡು ಎತ್ತಿಡೋಕ್ಕೆ ಸ್ಟಾರ್ಟ್ ಮಾಡಿ. ಸ್ವಲ್ಪ ದಿನ ಅದಕ್ಕೆ ಅಡ್ಜಸ್ಟ್ ಆಗಲಿಕ್ಕೆ ಕಷ್ಟ ಆಗುತ್ತೆ, ಬಟ್ ಖಂಡಿತ ನಿಮಗೆ ತುಂಬ ಅಂದರೆ ತುಂಬಾ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಕೂಡ ಮಾಡಬೇಕಾಗತ್ತೆ. ಇನ್ನು ನಾಲ್ಕನೇ ಟಿಪ್ಪು ತುಂಬಾ ಇಂಪಾರ್ಟೆಂಟ್.
ವ್ಯಾಪಾರದಲ್ಲಿ ನಾವೇನು ಮಾಡ್ತೀವಿ, ಐಟಮ್ಸನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಯಿಂದ ತರ್ತಾ ಇರ್ತೀವಲ್ವಾ? ಸೊ ಅಂಥ ಸಮಯದಲ್ಲಿ ನಾವೇನು ಮಾಡ್ತೀವಿ, ಒಂದು ಚಿಕ್ಕದು ಕಿರಾಣಿ ಅಂಗಡಿ ಇತ್ತು ಅಂತಂದರೆ ನಮ್ಮೂರಲ್ಲೇ ಇರುವಂಥ ಅಥವಾ ನಮ್ಮೂರ ಪಕ್ಕದಲ್ಲೇ ಇರುವಂಥ ಯಾವುದೋ ಒಂದು ದೊಡ್ಡ ಕಿರಾಣಿ ಅಂಗಡಿಯಲ್ಲಿ ನಾವೇನು ಮಾಡ್ತೀವಿ, ಅಲ್ಲಿಂದ ಐಟಮ್ಸನ್ನು ತೊಗೊಂಡು ಬರ್ತೀವಿ. ಸೊ ಅಲ್ಲಿಂದ ತಂದಾಗ ನಮಗೆ ಜಾಸ್ತಿ ಏನೂ ಲಾಭ ಕೊಟ್ಟಿರಲ್ಲ ಅವ್ರು, ಭಾಳ ಅಂತಂದರೆ ಒಂದು 3-4 ರೂಪಾಯಿದಲ್ಲಿ ಕೊಟ್ಟಿರ್ತಾರೆ ಅಷ್ಟೇ. ಬಟ್ ನೀವು ಒಂದು ಸಾರಿ ಹೋಗಬೇಕು, ನಿಮ್ಮ ಅಕ್ಕಪಕ್ಕಕ್ಕೆ ಯಾವುದೋ ಒಂದು ಡಿಸ್ಟಿಕ್ ಪ್ಲೇಸ್ ಅಂತ ಇರುತ್ತೆ ಅಥವಾ ದೊಡ್ಡ ಮಾರ್ಕೆಟ್ ಅಂತ ಇರುತ್ತೆ. ನಮಗಿಲ್ಲಿ ನಮ್ಮೂರಿಗೆ ತುಂಬ ನಿಯರಾಗಿ ಹುಬ್ಳಿ ಅಥವಾ ಧಾರವಾಡ ನಮಗೆ ತುಂಬ ಮಾರ್ಕೆಟು, ದೊಡ್ಡ ಮಾರ್ಕೆಟ್ ಸಿಗತ್ತೆ. ಸೊ ಆ ಥರ ನೀವು ದೊಡ್ಡದಾದಂಥ ಮಾರ್ಕೆಟನ್ನು ನೋಡ್ಕೋಬೇಕು. ಅಲ್ಲಿಗೊಂದು ಸಾರಿ ವಿಸಿಟನ್ನು ಕೊಡಿ. ಅಲ್ಲಿಗೊಂದು ಸಾರಿ ವಿಸಿಟ್ ಕೊಟ್ಬಿಟ್ಟು ನೀವು ಹೀಗೆ ಮಾಡ್ತಾಯಿದ್ದೀರಾ ಹೀಗೆ ಅಂತ ಒಂದು ಸಾರಿ ಎರಡು ಸಾರಿ ನೀವು ಅಮೌಂಟನ್ನು ಕೊಟ್ಬಿಟ್ಟು ಐಟಮ್ಸನ್ನು ತರಿಸ್ಬೇಕಾಗತ್ತೆ. ಅದಾದಮೇಲೆ ಅವ್ರಿಗೆ ನಿಮ್ಮ ಮೇಲೆ ವಿಶ್ವಾಸ ಬಂತು ಅಂದರೆ, ನೀವು ಕರೆಕ್ಟಾಗಿ ವ್ಯವಹಾರವನ್ನು ಮಾಡ್ತಾಯಿದ್ದೀರಾ ಅಂತ ಅನ್ನುವಂಥದ್ದು ಅವ್ರಿಗೇನಾದರೂ ಕನ್ಫರ್ಮ್ ಆಯಿತು ಅಂತ ಹೇಳಿದರೆ, ಒಂದು ವಾರಕ್ಕೋ 15 ದಿನಕ್ಕೋ ನಿಮಗೇನು ಮಾಡ್ತಾರೆ, ಐಟಮ್ಸನ್ನು ಅಮೌಂಟ್ ಇಲ್ದೇ ಕೊಡ್ತಿರ್ತಾರೆ ಅಥವಾ ಅರ್ಧ ಅಮೌಂಟನ್ನು ಪೇ ಮಾಡಿ ಕೊಡ್ತಾ ಇರ್ತಾರೆ. ಅರ್ಧ ಅಮೌಂಟ್ ಪೇ ಮಾಡಿದರೆ ಕೊಡ್ತಾ ಇರ್ತಾರೆ. ಸೊ ಈ ಥರ ಆದಾಗ ನಿಮಗೆ ಜಾಸ್ತಿ ಲಾಭ ಸಿಗತ್ತೆ. ಅಂದರೆ ಹೋಲ್ಸೇಲ್ ದರದಲ್ಲಿ ನೀವು ಐಟಮ್ಸನ್ನು ತೊಗೊಂಡು ಬಂದು ನೀವಿಲ್ಲಿ ಜಾಸ್ತಿ ಲಾಭ ಇಟ್ಕೊಂಡು ಮಾರಿದ್ರಿ ಅಂತ ಹೇಳಿದರೆ ನಿಮಗೆ ಅದರಿಂದ ಜಾಸ್ತಿ ಬೆನಿಫಿಟ್ ಸಿಗ್ತಾ ಹೋಗುತ್ತೆ. ಇವಾಗ ಇಲ್ಲೇ ಪಕ್ಕದಲ್ಲೇ ಏನೋ ಒಂದು 50 ರೂಪಾಯಿ ಐಟಮ್ಸ್ ಇರುತ್ತೆ, MRP ಇರುತ್ತೆ. ಸೊ ನಿಮಗಿಲ್ಲಿ ಪಕ್ಕದ ಅಂಗಡಿಯಲ್ಲಿ ತೊಗೊಂಡ್ರೆ 45, 46 ರೂಪಾಯಿ ಕೊಟ್ಟಿರ್ತಾರೆ ಅಂತ ಅಂದ್ಕೊಳ್ಳಿ. ಅದರಿಂದ ನಿಮಗೆ ಜಾಸ್ತಿ MRP ಅಂತೂ ನೀವು ಕೊಡೋಕ್ಕಾಗಲ್ಲ. ಸೊ 1 ರೂಪಾಯಿ ಅಥವಾ MRP ಕೊಟ್ಟರು ಅಂತ ಅಂದ್ರೂ ಒಂದು 3-4 ರೂಪಾಯಿ ಉಳಿಯುತ್ತೆ. ಅದೇ ನೀವು ದೊಡ್ಡ ಮಾರ್ಕೆಟಲ್ಲಿ ಹೋಗಿ ತೊಗೊಂಡು ಬಂದ್ರಿ ಅಂತಂದರೆ 7ರಿಂದ 8 ರೂಪಾಯಿ ಅಥವಾ 10 ರೂಪಾಯಿವರೆಗೂ ಉಳಿಯುವಂಥ ಚಾನ್ಸಸ್ ಇರುತ್ತೆ. ಅಂದರೆ 1 to double ಲಾಭ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಐಟಮ್ಸನ್ನು ಹಾಕಿಸುವಾಗಲೂ ಕೂಡ ಅಷ್ಟೇ, ಫಸ್ಟು ಒಂದು ಸ್ವಲ್ಪ ಮುಂದೆ ಹೋಗಬೇಕು, ನಮ್ಮೂರನ್ನು ಬಿಟ್ಟು ಮುಂದೆ ಹೋಗಬೇಕು. ಹೋಗ್ಬಿಟ್ಟು ಮಾರ್ಕೆಟಲ್ಲಿ ಏನಿದೆ ಅನ್ನುವಂಥದ್ದನ್ನು ಸ್ವಲ್ಪ ಮಾರ್ಕೆಟ್ ಕಡೆ ನೀವು ಗಮನ ಹರಿಸ್ಬೇಕು. ಮಾರ್ಕೆಟಲ್ಲೆಲ್ಲ ಕಡೆ ಒಂದು ಸ್ವಲ್ಪ ಸುತ್ತಾಡಬೇಕು, ಏನೇನಿದೆ ರೇಟು, ಯಾವ ಥರ ಇದೆ ಏನು ಅನ್ನುವಂಥದ್ದನ್ನು ಸ್ವಲ್ಪ ನಾವು ನೋಡ್ಕೋಬೇಕಾಗತ್ತೆ. ನಾವೇನು ಮಾಡ್ತೀವಿ ಹೇಳಿ, ನಮಗೇನು ಗೊತ್ತಾಗಲ್ಲ. ಸೊ ಅಲ್ಲೆಲ್ಲ ಹೋಗಿ ಹೆಂಗೆ ತರೋದು, ಅಲ್ಲಿಂದ ಹೇಗೆ ನಮಗೆ ಎಲ್ಲ ಸಪ್ಲೈ ಆಗುತ್ತೆ ಅಂತ. ಇವಾಗ ಎಲ್ಲ ಕಡೆಯೂ ಕೂಡ ಗೂಡ್ಸ್ ಗಾಡಿಗಳಿರುತ್ತೆ, ಪ್ರತಿಯೊಬ್ಬರು ಊರಿಗೂ ಕೂಡ ಬರ್ತಾ ಇರುತ್ತೆ, ಎಲ್ಲನೂ ಕೂಡ ಬರ್ತಾನೆ ಇರುತ್ತೆ. ಸೊ ನಮ್ಗೆ ಅದೆಲ್ಲ ಗೊತ್ತಿರಲ್ಲ ಅಷ್ಟೇ. ಸ್ವಲ್ಪ ನಾವೇನು ಮಾಡಬೇಕಾಗತ್ತೆ, ನಮ್ಮ ಒಂದು ಥಿಂಕಿಂಗ್ ವೇನ ಚೇಂಜ್ ಮಾಡ್ಕೋಬೇಕು. ಸೊ ಆ ಥರ ಮಾಡಿ ಲಾಭವನ್ನು ಪಡ್ಕೋಬೋದು. ಇನ್ನು ಐದನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಜಾಸ್ತಿ ನಾವು ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವುದಕ್ಕೆ ಮಾಡಬಾರ್ದು. ಇವಾಗ ಕೆಲವೊಂದಿಷ್ಟು ಐಟಮ್ಸು ಎಕ್ಸ್ಪೈರಿ ಡೇಟ್ ಇರುತ್ತೆ.
ಸೊ ಅಂಥವನ್ನ ನಾವು ಜಾಸ್ತಿ ಹಾಕಿಸ್ಬಿಟ್ವಿ ಅಂತ ಹೇಳಿದರೆ ನಮ್ಮ ಶಾಪಲ್ಲಿ ಎಷ್ಟು ಸೇಲ್ ಆಗುತ್ತೆ ಅನ್ನುವಂಥದ್ದು ನಮಗೆ ಫಸ್ಟಿಗೆ ಗೊತ್ತಿರಲ್ಲ. ಸ್ವಲ್ಪ ದಿನ ಆದಮೇಲೆ ನಮಗೆ ಗೊತ್ತಾಗುತ್ತೆ ಯಾವ ಐಟಮ್ಸ್ ಜಾಸ್ತಿ ಸೇಲ್ ಆಗುತ್ತೆ, ಯಾವ ಐಟಮ್ಸ್ ಜಾಸ್ತಿ ಸೇಲ್ ಆಗಲ್ಲ ಅನ್ನುವಂಥದ್ದು. ಸೇಲ್ ಆಗದೇ ಇರುವಂಥ ಐಟಮ್ಸನ್ನು ಜಾಸ್ತಿ ನಾವು ಪರ್ಚೇಸ್ ಮಾಡಬಾರ್ದು, ಸ್ವಲ್ಪನೇ ಲಿಮಿಟಲ್ಲಿ ಮಾಡಬೇಕು. ಹಾಗೆಯೇ ಎಕ್ಸ್ಪೈರಿ ಡೇಟ್ ಜಾಸ್ತಿ ಇಲ್ಲ ಅಂತಂದ್ರೂ ಸ್ವಲ್ಪ ಒಂದು 6 ತಿಂಗಳಲ್ಲಿ 3 ತಿಂಗಳಲ್ಲಿ ಎಕ್ಸ್ಪೈರ್ ಆಗುವಂಥ ಐಟಮ್ಸ್ ಇತ್ತು ಅಂದರೂ ಕೂಡ ಅದನ್ನು ಕೂಡ ನಾವು ಜಾಸ್ತಿ ಪರ್ಚೇಸ್ ಮಾಡಬಾರ್ದು. ಅಂದರೆ ನಾವು ಇಲ್ಲಿ ಸ್ವಲ್ಪ ಪರ್ಚೇಸ್ ಮಾಡುವಾಗಲೂ ಕೂಡ ಐಟಮ್ಸನ್ನು ಎಲ್ಲಿ ಪರ್ಚೇಸ್ ಮಾಡ್ತೀವಿ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಹಾಗೆ ಯಾವುದನ್ನು ಪರ್ಚೇಸ್ ಮಾಡಬೇಕು ಅನ್ನುವಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟು. ಸೊ ಅದನ್ನು ನೋಡ್ಕೋಬೇಕಾಗತ್ತೆ. ಅದನ್ನು ನೋಡ್ಕೊಂಡ್ಬಿಟ್ಟೇನೆ ನಾವೇನು ಮಾಡಬೇಕು, ಐಟಮ್ಸನ್ನು ಪರ್ಚೇಸ್ ಮಾಡ್ಕೋಬೇಕು. ಅಂದಾಗ ಮಾತ್ರ ನಮ್ಮ ಒಂದು ಬಿಸ್ನೆಸ್ಸಲ್ಲಿ ನಾವು ಯಾವುದೇ ಥರದ ಲಾಸ್ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಎಕ್ಸ್ಪೈರ್ ಆಗಿಬಿಡ್ತು, ಡೇಟ್ ಏನಾದರೂ ಎಕ್ಸ್ಪೈರ್ ಆಗಿಬಿಡ್ತು ಅಂತಂದರೆ ಇದನ್ನು ಮಾರಲಿಕ್ಕೆ ಸಾಧ್ಯತೆ ಇಲ್ಲ, ಅದೆಲ್ರಿಗೂ ಗೊತ್ತಿದೆ. ಸೊ ಹಾಗಾಗಿ ನಾವು ಇದನ್ನೆಲ್ಲವನ್ನು ಕೂಡ ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ತುಂಬಾ ಇಂಪಾರ್ಟೆಂಟ್ ಏರಿಯಾವನ್ನು ನಾವು ಚಾಯ್ಸ್ ಮಾಡ್ಕೊಳ್ಳುವಂಥದ್ದು. ನೀವಿವಾಗ ಶಾಪ್ ಏನೋ ಹಾಕ್ತಾ ಇದ್ದೀರಾ, ಡಿಸೈಡ್ ಮಾಡಿದ್ದೀರಾ, ಬಂಡವಾಳನೂ ಹಾಕ್ತಾ ಇದ್ದೀರಾ, ಐಟಮ್ಸನ್ನು ಬೇರೆ ಕಡೆಯಿಂದ ತರಿಸ್ತಾ ಇದ್ದೀರಾ, ಎಲ್ಲ ಸ್ಕಿಲ್ಲು ಇದೆ. ಬಟ್ ನೀವು ಶಾಪನ್ನು ಹಾಕುವಂಥ ಏರಿಯಾ ಯಾವ ಥರ ಇದೆ ಅನ್ನುವಂಥದ್ದನ್ನು ಫಸ್ಟ್ ನೋಡಬೇಕು. ಇವಾಗ ಟ್ರೆಂಡಿಗೆ ತಕ್ಕ ಹಾಗೆ ತುಂಬ ಅಂದರೆ ತುಂಬ ಬದಲಾವಣೆ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾವು ಏನು ಮಾಡಬೇಕಾಗತ್ತೆ, ಏರಿಯಾವನ್ನು ಜನದಟ್ಟಣೆ ಇರುವಂಥ ಏರಿಯಾವನ್ನು ನಾವು ಚಾಯ್ಸ್ ಮಾಡ್ಕೋಬೇಕು. ತುಂಬಾ ಇಂಪಾರ್ಟೆಂಟ್, ಇದನ್ನು ಕೂಡ ಮೈಂಡಲ್ಲಿ ಇಟ್ಕೋಬೇಕು. ಇವಾಗ ಎಲ್ಲ ಸರಿಯಾಯಿತು, ವ್ಯಾಪಾರ ಕೂಡ ಸ್ಟಾರ್ಟ್ ಮಾಡಿದ್ವಿ. ಈಗ ನಾವು ಮಾರ್ಕೆಟಲ್ಲಿ ಪೈಪೋಟಿಯನ್ನು ಮಾಡಬೇಕಾಗತ್ತೆ. ಇನ್ನು ನಮಗೆ ಕಾಂಪಿಟರ್ ಆಗಿ ಎಷ್ಟೋ ಜನ ಇರ್ತಾರೆ. ಸೊ ಕಾಂಪಿಟೇಷನ್ ಇದೆ ಅಂತ ಹೇಳಿಬಿಟ್ಟು ನಮಗೆ 1 ರೂಪಾಯಿ ಲಾಭ ಇಲ್ದಂಗೆ ಯಾವುದೇ ಕಾರಣಕ್ಕೂ ಯಾವುದೇ ಐಟಮ್ಸನ್ನು ಕೂಡ ಕೊಡಬಾರ್ದು. ನೀವು ಹೋಲ್ಸೇಲ್ ದರದಲ್ಲಿ ಐಟಮ್ಸನ್ನು ತರಬೇಕು ಅನ್ನುವಂಥ ಕಾರಣ ಇಷ್ಟೇ, ನೀವು ಮಾರ್ಕೆಟಲ್ಲಿ ಕಾಂಪಿಟೇಷನ್ ಮಾಡಬೇಕು ಅಂತಂದರೆ ನಿಮಗೆ ಸ್ವಲ್ಪ ಕಮ್ಮಿ ರೇಟಲ್ಲಿ ಸಿಕ್ಕಿತ್ತು ಅಂತ ಹೇಳಿದ್ರೆ ನೀವಿಲ್ಲಿ 1 ರೂಪಾಯಿ ಬಿಟ್ಟುಕೊಟ್ರೂ ಕೂಡ ನಡೆಯುತ್ತೆ. ಅಥವಾ ನೀವು ಇಲ್ಲೇ ತೊಗೊಂಡು ಇಲ್ಲೇ ಮಾರ್ತಾಯಿದ್ರಿ ಅಂತಂದರೆ ಯಾವುದೇ ಥರದ ಲಾಭ ಆಗಲ್ಲ, ನಿಮ್ಮ ವ್ಯಾಪಾರದಲ್ಲೂ ಕೂಡ ನೀವು ಮುಂದುವರಿಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಒಂದು ಸ್ವಲ್ಪ ಯಾರೋ ಮಾರ್ತಾರೆ ಅಂತ ಹೇಳಿಬಿಟ್ಟು, ಅವರು ಕಡಿಮೆ ರೇಟಿಗೆ ಮಾರ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಅವರನ್ನು ನೋಡಿಬಿಟ್ಟು ನೀವು ಏನಾದರೂ business ಮಾಡಿದ್ರಿ ಅಂತಂದರೆ ಖಂಡಿತ ಲಾಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾರದ್ದು ಕೂಡ ತಲೆ ಕೆಡಿಸ್ಕೋಬಾರ್ದು. ನೀವು ಕ್ವಾಲಿಟಿ ಮೇಂಟೈನ್ ಮಾಡಬೇಕು, ಅದ್ರ ಜೊತೆಗೆ ನಿಮಗೆ ಏನು ಬೆನಿಫಿಟ್ ಸಿಗತ್ತಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಸ್ವಲ್ಪ ನೋಡಬೇಕು. ಎಲ್ಲದರದಕ್ಕಿಂತ ಹೆಚ್ಚಾಗಿ ನೀವು ಜನರನ್ನು ತುಂಬ ಪ್ರೀತಿ ವಿಶ್ವಾಸದಿಂದ ನಡೆಸ್ಕೋಬೇಕಾಗತ್ತೆ, ಅಂದರೆ ಮಾತಾಡಬೇಕಾಗತ್ತೆ. ಒಳ್ಳೆ ರೀತಿಯಿಂದ ನೀವು ಮಾತಾಡಿದ್ರಿ, ಒಳ್ಳೆ ರೀತಿಯಲ್ಲಿಂದ ಅವ್ರ ಮನಸ್ಸು ಕರ್ಗೋ ರೀತಿ ನೀವು ಮಾತಾಡಿದ್ರಿ ಅಂತಂದರೆ ತುಂಬಾ ಬೆನಿಫಿಟ್. ವ್ಯಾಪಾರದಲ್ಲಿ ಮುಖ್ಯವಾದಂಥ ಬಂಡವಾಳ ಅಂತಂದರೆ ನಿಮ್ಮ ಮಾತೇ ಆಗಿರುತ್ತೆ. ಸೊ ಮೃದುವಾದ ಮಾತಿನಿಂದ ಇದ್ದಿಲ್ಲನೂ ಕೂಡ ಮಾರ್ಬೋದು. ಅದೇ ನಿಮ್ಮ ಕಠಿಣವಾದಂಥ ಮಾತಿನಿಂದ ವಜ್ರ ಕೂಡ ಮಾರಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಿಮ್ಮ ನಡವಳಿಕೆ, ನೀವು ಕಮ್ಯುನಿಕೇಷನ್ ಮಾಡುವಂಥ ರೀತಿ ಏನಿರುತ್ತಲ್ಲ ಅದು ತುಂಬ ಮೃದುವಾಗಿರಬೇಕು. ತುಂಬ ಅಂದರೆ ತುಂಬಾ ಸರಳವಾಗಿರಲಿ ಮತ್ತು ಮೃದುತ್ವದಿಂದಿರಲಿ. ಅವ್ರ ಜೊತೆಗೆ ತುಂಬ ಅನ್ಯೋನ್ಯತೆಯಿಂದ ಮಾತನಾಡಿದ್ರಿ ಅಂತ ಹೇಳಿದರೆ ನೆಕ್ಸ್ಟ್ ಟೈಮ್ ಅವ್ರು ನಿಮ್ಮ ಶಾಪನ್ನು ಮತ್ತೆ ಹುಡ್ಕೊಂಡು ಕೊಡ್ಕೊಬರ್ತಾರೆ ಅಥವಾ ಅವರ ಫ್ರೆಂಡ್ ಸರ್ಕಲ್ ಎಲ್ಲರನ್ನೂ ಕೂಡ ಕರ್ಕೊಂಡು ಬರ್ತಾರೆ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ಸರಿ ಇದೆ, ಆದರೆ ಜನರನ್ನು ಆಕರ್ಷಣೆ ಮಾಡಿಕೊಳ್ಳುವಂಥದ್ದು, ನಮ್ಮ ಶಾಪಲ್ಲಿ ಯಾವುದೇ ಥರದ ಕೆಟ್ಟ ದೃಷ್ಟಿ ಬೀಳದೆ ಇರುವಂಥದ್ದು, ಇದ್ರ ಜೊತೆಗೆ ಮನೆಯವರ ಒಂದು ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳು ಏನು ಮಾಡಬೇಕು ಅನ್ನುವಂಥದ್ದು, ಹಾಗೆಯೇ ನಾವೆಲ್ಲರೂ ಕೂಡ business ಮಾಡುವಂಥವ್ರು ಕೂಡ ಏನೆಲ್ಲ ಮಾಡಬೇಕು ಅನ್ನುವಂಥ ಒಂದಿಷ್ಟು ಟಿಪ್ಸನ್ನು ಹೇಳ್ಬಿಡ್ತೀನಿ. ಸೊ ಅವನ್ನು ಕೂಡ ನೀವು ಪಾಲನೆ ಮಾಡಬೇಕಾಗತ್ತೆ. ಫಸ್ಟ್ ಒನ್ ಏನು ಮಾಡಬೇಕು ಅಂತಂದರೆ, ನಿಮ್ಮ ಶಾಪಿನ ಮುಂದೆ ಎಲ್ಲ ಕಡೆಯೂ ಕೂಡ ಶುಚಿತ್ವದಿಂದ ಇಟ್ಕೋಬೇಕು, ಅಂದರೆ ಸ್ವಚ್ಛತೆ ಇರಬೇಕು. ಎರಡನೇದು, ನೀವೇನಾದರೂ ನಾನ್ ವೆಜ್ ತಿಂತಾ ಇದ್ದರೂ ಕೂಡ, ನೀವು ನಾನ್ ವೆಜ್ಜನ್ನು ಊಟ ಮಾಡ್ತಾ ಇದ್ರಿಂದ್ರೂ ಕೂಡ ನಿಮ್ಮ ಶಾಪಿಗೆ ಯಾವುದೇ ಕಾರಣಕ್ಕೂ ನಾನ್ ವೆಜ್ ಊಟವನ್ನು ತೆಗೆದುಕೊಂಡು ಹೋಗಬಾರ್ದು. ಅಲ್ಲಿ ಅಪವಿತ್ರವನ್ನು ಮಾಡಬಾರ್ದು. ಅದು ಲಕ್ಷ್ಮಿ ಇರುವಂಥ ಜಾಗ. ಸೊ ಇದನ್ನು ಕೂಡ ಫಸ್ಟ್ ಮಸ್ಟ್ ಆ್ಯಂಡ್ should ನಿಮ್ಮ ಮೈಂಡಲ್ಲಿ ಇಟ್ಕೊಳ್ಳಿ. ಇನ್ನು ಮೂರನೇ ಪಾಯಿಂಟು, ಪ್ರತಿ ಶುಕ್ರವಾರಕ್ಕೊಂದ್ಸಾರಿ ಅಲ್ಲಿ ಯಾವುದಾದ್ರೂ ಒಂದು ಲಕ್ಷ್ಮೀನಾರಾಯಣ ಫೋಟೋ, ಸರಸ್ವತಿ ಫೋಟೋ ಅಥವಾ ವಿಘ್ನೇಶ್ವರನ ಫೋಟೋ ಅಥವಾ ನೀವು ಇಷ್ಟಾರ್ಥ ದೇವರ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತಾನೆ ಇರ್ತೀರಾ, ಅಥವಾ ಒಬ್ಬೊಬ್ಬರು ಕಳಶವನ್ನು ಕೂರಿಸಿ ಕೂಡ ಪೂಜೆ ಮಾಡ್ತಿರ್ತಾರೆ ಶಾಪಲ್ಲಿ. ಅದನ್ನು ಪ್ರತಿ ಶುಕ್ರವಾರಕ್ಕೊಂದ್ಸರಿ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಎಲ್ಲದನ್ನು ಕೂಡ ನೀಟಾಗಿ ಪೂಜೆ ಮಾಡುವಂಥದ್ದು. ಹಾಗೆ ಊದ್ಬತ್ತಿ, ಕರ್ಪೂರ ಮತ್ತು ಸಾಂಬ್ರಾಣಿ ಹೊಗೆಯನ್ನು ಕೂಡ ಹಾಕುವಂಥದ್ದನ್ನು ಮರಿಬಾರ್ದು. ಅಷ್ಟೇ ಅಲ್ಲ, ನೀವು ಅಲ್ಲಿ ಲೋಬನ ಹಾಕ್ತಾ ಇರ್ತೀರಲ್ವ, ಅದನ್ನು ಸಂಪೂರ್ಣವಾಗಿ ಇಡೀ ಶಾಪಿನ ಮೂಲೆ ಮೂಲೆಗೂ ಕೂಡ ನೀವು ಆ ಸಾಂಬ್ರಾಣಿ ಹೊಗೆ ಬರುವ ರೀತಿಯಲ್ಲಿ ನೀವೇನು ಮಾಡಬೇಕಾಗತ್ತೆ, ಎಲ್ಲ ಕಡೆ ಹಿಡಿತಾ ಬರಬೇಕು. ಇದನ್ನು ಕೂಡ ಮಸ್ಟ್ ಆ್ಯಂಡ್ ಶುಡ್ಡಾಗಿ ಮಾಡಬೇಕು. ಇದರಿಂದ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ಅದು ಹೊರಟು ಹೋಗುತ್ತೆ, ಅಥವಾ ಯಾರ್ದಾದ್ರೂ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿತ್ತು ಅಂದರೂ ಕೂಡ ಅದು ಕೂಡ ಹೊರಟು ಹೋಗುತ್ತೆ. ಸೊ ಅದಕ್ಕೋಸ್ಕರ ನೆಕ್ಸ್ಟು ಇನ್ನೊಂದು ನಾಲ್ಕನೇ ಪಾಯಿಂಟು, ಶಾಪಲ್ಲೇ ಮಾಡುವಂಥದ್ದು, ಒಂದು ಗಾಜಿನ ಗ್ಲಾಸಲ್ಲಿ, ಆ ಗಾಜಿನ ಗ್ಲಾಸ್ ಅಂದರೆ ವೈಟ್ ಗಾಜಿನ ಗ್ಲಾಸ್ ಆಗಿರಬೇಕು. ಅದರಲ್ಲಿ ನೀರನ್ನು ಹಾಕಬೇಕು. ಆ ನೀರನ್ನು ಹಾಕಿ ಅದಕ್ಕೆ ಒಂದು ನಿಂಬೆಹಣ್ಣನ್ನು ಹಾಕುವಂಥದ್ದು. ಇದನ್ನು ಪ್ರತಿ ಶನಿವಾರ ಅಥವಾ ಮಂಗಳವಾರ ದಿನ ಚೇಂಜ್ ಮಾಡ್ಬೋದು. ವಾರಕ್ಕೊಂದ್ಸರಿ ನೀವು ಚೇಂಜ್ ಮಾಡಿದರೆ ಸಾಕು. ಆ ನೀರನ್ನು ಸಂಪೂರ್ಣವಾಗಿ ತೆಗೆದು ಚೆಲ್ಬಿಟ್ಟು ಹೊಸ ನೀರನ್ನು ಹಾಕಿಬಿಟ್ಟು, ಹಾಗೆ ಗ್ಲಾಸನ್ನು ಕೂಡ ನೀಟಾಗಿ ವಾಶ್ ಮಾಡಿ ಅದರಲ್ಲಿ ನೀರು ಕಾಣಬೇಕು ನಮಗೆ, ಆ ಥರ ಇರಬೇಕು. ವೈಟ್ ಗ್ಲಾಸಿಂದು ಗಾಜಿನ ಗ್ಲಾಸ್ ಆದರೆ ನಡೆಯುತ್ತೆ. ಸೊ ಅದರಲ್ಲಿ ಒಂದು ನಿಂಬೆಹಣ್ಣನ್ನು ಹಾಕ್ತಾ ಇರಬೇಕು. ಸೊ ಇದು ಕೂಡ ಅಷ್ಟೇ, ನಿಮಗೆ ಅಲ್ಲಿ ನೆಗೆಟಿವ್ ಎನರ್ಜಿ ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಆಗಿತ್ತು ಅಂತಂದರೆ ಅದನ್ನು ಹೀರ್ಕೊಳ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ನೀವು ಮೇಂಟೈನ್ ಮಾಡ್ತಾ ಇರಬೇಕು.
ಇನ್ನು ಮನೆಗೆ ಸಂಬಂಧಪಟ್ಟಾಗೆ ಇನ್ನು ಆ ಶಾಪಲ್ಲಿ ಇದನ್ನೆಲ್ಲ ಮಾಡಿದರೆ ಮನೆಯಲ್ಲಿರುವಂಥ ಗೃಹಿಣಿಯರು ಇವಾಗ ಆಷಾಢ ಮಾಸ ಸ್ಟಾರ್ಟ್ ಆಯಿತು. ಈ ವ್ಯಾಪಾರ ವೃದ್ಧಿಗೋಸ್ಕರನೇ ಈ ಪೂಜೆಯನ್ನು ಮಾಡುವಂಥದ್ದು ತುಂಬ ವಿಶೇಷವಾದಂಥ ಪೂಜೆ ಆಗಿರುತ್ತೆ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ವ್ಯಾಪಾರ ವೃದ್ಧಿ ಆಗತ್ತೆ ಅನ್ನುವಂಥದ್ದು. ಇವಾಗ ಆಷಾಢ ಸ್ಟಾರ್ಟ್ ಆಗುವಂಥದ್ದು ಜೂನ್ 26ರಿಂದ ಸ್ಟಾರ್ಟ್ ಆಗುತ್ತೆ, ಜುಲೈ 21ರವರೆಗೂ ಏನೋ ಇದೆ ಅಂತ ಅನ್ಸುತ್ತೆ. ಸೊ ಒಟ್ಟು 4 ಶುಕ್ರವಾರಗಳು ಸಿಗತ್ತೆ ನಮಗೆ. ಇಲ್ಲಿ ನೀವು ಒಂದು ಶುಕ್ರವಾರ ಬೇಕಾದರೂ ಮಾಡ್ಬೋದು ಅಥವಾ 3 ಶುಕ್ರವಾರ ಬೇಕಾದರೂ ಮಾಡ್ಬೋದು. ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಆದಷ್ಟು ಮಾಡಿದರೆ ತುಂಬಾ ಬೆಟರ್. ಅಂದರೆ ಬೆಳಗ್ಗೆ ಬೇಗ ಎದ್ಬಿಟ್ಟು ನೀವು ಲಕ್ಷ್ಮಿಯನ್ನು ಕೂರಿಸ್ಬಿಟ್ಟು ಪೂಜೆಯನ್ನು ಮಾಡುವಂಥದ್ದು. ಇವಾಗ ನೀವು ಮಂಗಳಗೌರಿ ಪೂಜೆ ಆಗಿರ್ಬೋದು ಅಥವಾ ಶುಕ್ರಗೌರಿ ಪೂಜೆ ಆಗಿರ್ಬೋದು ಅಥವಾ ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು ಅಥವಾ ದೀಪಾವಳಿಯಲ್ಲಿ ನೀವು ಪೂಜೆಯನ್ನು ಮಾಡ್ತಾ ಇರ್ತೀರಲ್ವ ಲಕ್ಷ್ಮಿ ಕೂರಿಸ್ಬಿಟ್ಟು, ಅದೇ ವಿಧಿ ವಿಧಾನದಲ್ಲಿ ನೀವೇನು ಮಾಡಬೇಕಾಗತ್ತೆ, ಮನೆಯಲ್ಲಿ ಆ ಆಷಾಢ ಲಕ್ಷ್ಮಿಯನ್ನು ಕೂರಿಸ್ಬಿಟ್ಟು ಪೂಜೆಯನ್ನು ಮಾಡುವಂಥದ್ದು ತುಂಬ ಅಂದರೆ ತುಂಬಾ ಉಪಯುಕ್ತ. ಇದು ನಿಮ್ಮ ಮನೆಯಲ್ಲಿ ಯಾರೇ ವ್ಯಾಪಾರ ಮಾಡ್ತಾ ಇದ್ರೂ ಕೂಡ ಅವರ ಒಂದು ಅಭಿವೃದ್ಧಿಗೆ ಇದು ತುಂಬಾ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾನಂತೂ ಪ್ರತಿ ವರ್ಷವೂ ಕೂಡ ಇದನ್ನು ಮಾಡ್ತಾ ಬರ್ತಾ ಇದ್ದೀನಿ, ನಮ್ಮ ಹಸ್ಬೆಂಡಿಗೆ ಬಿಸ್ನೆಸ್ಸಲ್ಲಿ ಲಾಭ ಆಗಲಿ ಅನ್ನುವಂಥ ಉದ್ದೇಶದಿಂದ. ನಿಮ್ಮ ಮನೆಯಲ್ಲಿ ಇಷ್ಟು ದಿನದವರೆಗೂ ರೂಢಿ ಇರಲಿಲ್ಲ ಅಂದರೂ ಕೂಡ ನೀವಿವಾಗ ಅದನ್ನು ಆರಂಭ ಮಾಡ್ಬೋದು, ಯಾವುದೇ ಥರದ ಸಮಸ್ಯೆ ಇಲ್ಲ. ನಿಮ್ಮ ಒಂದು ಮನೆಯಲ್ಲಿರುವಂಥ ವ್ಯಾಪಾರ ಮಾಡುವಂಥವರಿಗೆ ಒಂದು ಅಭಿವೃದ್ಧಿ ಆಗಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗತ್ತೆ ಅಂತ. ನೀವು ಹಿಂದಿನ ದಿನ ಶುಕ್ರವಾರ ದಿನ ಇದು ಪೂಜೆ ಸ್ಟಾರ್ಟ್ ಮಾಡಬೇಕು. ಗುರುವಾರ ದಿನನೇ ನಿಮಗೆ ಆ ಕಳಶ ಕೂರಿಸ್ಲಿಕ್ಕೆ ಏನೇನು ಬೇಕಲ್ವಾ, ಸೊ ಅದೆಲ್ಲದನ್ನು ಕೂಡ ರೆಡಿ ಮಾಡ್ಕೋಬೇಕು. ಒಂದು ಚಿಕ್ಕದಾದಂಥ ಕಡಿಮೆ ರೇಟಿಂದಾದರೂ ಸರಿ ಒಂದು ಸೀರೆಯನ್ನು ತೊಗೊಂಡ್ಬಿಟ್ಟು ಏರಿಸ್ಬಿಟ್ಟೇ ಮಾಡ್ಬೋದು. ಪ್ರತಿ ವಾರಕ್ಕೊಂದ್ಸಾರಿ ಒಂದೊಂದೇ ಸೀರೆ ಏರಿಸ್ಬೇಕು ಅಂತಿಲ್ಲ, ಅದೇ ಸೀರೆಯನ್ನು 3 ದಿನನೂ ಕೂಡ ಏರಿಸ್ಬೋದು. ಅದ್ರ ಜೊತೆಗೆ ನೀವು ಏನೆಲ್ಲ ಬೇಕಲ್ವಾ ಲಕ್ಷ್ಮೀ ಪೂಜೆಗೆ ಏನೆಲ್ಲ ಐಟಮ್ಸ್ ಬೇಕು ಅದೆಲ್ಲರಿಗೂ ಗೊತ್ತಿರುತ್ತೆ. ಸೊ ಅದನ್ನೆಲ್ಲದನ್ನು ಕೂಡ ತೊಗೊಂಡು ಬಂದುಬಿಟ್ಟು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ 6 ಗಂಟೆ ಒಳಗಾದರೂ ನೀವು ಈ ಪೂಜೆಯನ್ನು ಮುಗಿಸುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಹಾಗೆ ಯಾರು ವ್ಯಾಪಾರ ಮಾಡ್ತಾ ಇರ್ತಾರಲ್ವ ಅವ್ರ ಕಡೆಯಿಂದ ದೀಪಾರಾಧನೆಯನ್ನು ಮಾಡಿಸಿ. ದೀಪಾರಾಧನೆಯನ್ನು ಮಾಡಿಸಿದ್ರಿ ಅಂತಂದ್ರೂ ಕೂಡ ಅಲ್ಲೂ ಕೂಡ ನಿಮಗೆ ಅವರಿಗೆ ಯಶಸ್ಸು ಅನ್ನುವಂಥದ್ದು ಸಿಗತ್ತೆ ಅನ್ನುವಂಥದ್ದು. ಸೊ ಈ ಪೂಜೆಯನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈ ಪೂಜೆನ ಹೇಗೆ ಮಾಡಬೇಕು, ಏನಾದರೂ ಇದ್ರದ್ದು ಡೌಟ್ ಇದೆ ಅಂತ ಹೇಳಿದರೆ ಕಮೆಂಟ್ ಮಾಡಿ. ಖಂಡಿತ ಅದನ್ನು ಹೇಗೆ ಮಾಡಬೇಕು ಅನ್ನೋಂಥದ್ದನ್ನು ಒಂದು 2-3 ನಿಮಿಷದಲ್ಲಿ ಬೇಕಾದರೆ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ. ಬಟ್ ಗೊತ್ತಾಯಿತು ಅಂತಂದರೆ ತೊಂದರೆ ಇಲ್ಲ. ಸೊ ನಾನು ಕೂಡ ಇದನ್ನು ಕಂಟಿನ್ಯೂ ಆಗಿ ಪ್ರತಿ ವರ್ಷವೂ ಕೂಡ ಮಾಡ್ಕೊಂಡು ಬರ್ತೀನಿ. ನೀವು ಕೂಡ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರುವಂಥ ವ್ಯಾಪಾರ ಯಾರೆಲ್ಲ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.